Prayagraj ನಲ್ಲಿ ಭಕ್ತರು ಪರದಾಡ್ತಾ ಇದ್ದಾರೆ. ಪವಿತ್ರ ಸ್ನಾನ 12 ವರ್ಷಗಳಿಗೊಮ್ಮೆ ಬರುತ್ತೆ ಇಂತಹ ಒಂದು ಕುಂಭಮೇಳ. ಇದರಲ್ಲಿ ಪವಿತ್ರ ಸ್ನಾನ ಮಾಡಿಕೊಳ್ಬೇಕು ಅಂಥೇಳಿ ದೇಶದ ಮೂಲೆ ಮೂಲೆಗಳಿಂದ, ಪ್ರಪಂಚದ ಮೂಲೆ ಮೂಲೆಗಳಿಂದ ಜನ ಬರ್ತಾ ಇದ್ದಾರೆ. 49 ಕೋಟಿ ಜನ ಬರೋ ನಿರೀಕ್ಷೆ ಇದೆ, 50 ಕೋಟಿ ಜನ ಬರೋ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇರಲಿ, ಕೆಲವು ಅಂಕೆ ಸಂಖ್ಯೆಗಳ ಬಗ್ಗೆ ಆಮೇಲೆ ಮಾತನಾಡೋಣ. ಆದರೆ ಎಷ್ಟಾದ್ರು ಜನ ಬಂದಿರಲಿ, ನಮಗೆ ಬೆಂಗಳೂರಿಗೆ ಅಂತ ಬಂದಾಗ 1.25 ಕೋಟಿ ಜನಸಂಖ್ಯೆ ಇದೆ. ಇಂಥದ್ರಲ್ಲಿ ನೀವು ಇದೇ ಬೆಂಗಳೂರಿಗೆ 50 ಕೋಟಿ ಜನಸಂಖ್ಯೆ ಬಂದುಬಿಟ್ರೆ ನಿಭಾಯಿಸೋಕ್ಕಾಗುತ್ತಾ ನಮ್ಮ ಕೈಲಿ? ಒಂದು ಪ್ರಶ್ನೆ ಬರುತ್ತೆ. ಇನ್ನೇನು ಬೇಡ, ಇದೇ ಟಿ ನರಸೀಪುರ ಈಗ ಆಗ್ತಿದೆಯಲ್ಲ, ಇಲ್ಲಿಗೇನೆ ಫಾರ್ ಎಕ್ಸಾಂಪಲ್ 40 ಕೋಟಿ ಜನ ಬಂದು ಹೋಗ್ತಾರೆ, ಬಂದುಬಿಟ್ರು ಒಂದು ತಿಂಗಳ ಒಳಗಾಗಿ ಅಂತ ಬಂದಾಗ ತಡ್ಕೊಳ್ಳುತ್ತಾ ಅಂತ ಪ್ರಶ್ನೆ. prayagraj ಹೇಗೆ ತಡ್ಕೊಂಡಿದೆ ಗೊತ್ತಿಲ್ಲ, we don't know. ಊಟ ತಿಂಡಿಗೂ ಜನ ಪರದಾಡ್ತಾ ಇದ್ದಾರೆ. ಇವತ್ತು ಒಂದೇ ಒಂದು ದಿನದ ಲೆಕ್ಕ ಹೇಳ್ತಾ ಇದ್ವಿ ಕೇಳಿ, ಒಂದು 4 ಕೋಟಿ 5 ಕೋಟಿ ಜನ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ 5 ಕೋಟಿ ಜನ ಅಂತ ಅಂದ್ಕೊಂಡ್ಬಿಡೋಣ. ಇವತ್ತು ಒಂದು ದಿನದ ಮಾತ್ರ ನಾನು ಮಾತಾಡ್ತಿರೋದು, ಆ ಥರ ನಂಬರಲ್ಲಿ ಹೇಳ್ತಾ ಇದ್ದಾರೆ. ಫೆಬ್ರವರಿ 12 ಪುಣ್ಯಸ್ನಾನದ ದಿನ, ಅದ್ಭುತ ದಿನ, ಒಳ್ಳೆಯ ದಿನ ಅಂತೆಲ್ಲ ಅಲ್ಲಿ ಮಾಹಿತಿ ಇದೆ. ಜನವರಿ 13ಕ್ಕೆ ಶುರುವಾಗಿದೆ ಇದು, ಫೆಬ್ರವರಿ 26ಕ್ಕೆ ಎಂಡ್ ಆಗುತ್ತೆ. ಇದರ ಮಧ್ಯೆಯಲ್ಲಿ ಏನಾಗ್ತಾ ಇದೆ ನೋಡಿ, 5 ಕೋಟಿ ಜನ ಅಲ್ಲಿ ಇದ್ದರೆ, ಇವತ್ತಿಗೆ 5 ಕೋಟಿ ಜನ ಇದ್ದರೆ ಒಬ್ಬೊಬ್ಬ ಮನುಷ್ಯ 4 ಇಡ್ಲಿ ತಿಂದ ಅಂತ ಅಂದ್ಕೊಳ್ಳಿ, 20 ಕೋಟಿ ಇಡ್ಲಿ ರೆಡಿ ಆಗಬೇಕಲ್ಲಿ. ಮೂರ್ಲೆ 20 ಕೋಟಿ ಇಡ್ಲಿ, ಒಬ್ಬ ಮನುಷ್ಯಗೆ 4, 20 ಕೋಟಿ ಇಡ್ಲಿ ತಯಾರಾಗಬೇಕು. ಒಬ್ಬ ಮನುಷ್ಯ ದಿನಕ್ಕೆ ಒಂದು 3 ಲೀಟ್ರ್ ನೀರು ಕುಡ್ದ, 3 ಲೀಟ್ರ್ ನೀರು ಕುಡ್ದ, 15 ಕೋಟಿ ಲೀಟ್ರ್ ನೀರು ಬೇಕು. ಟಾಯ್ಲೆಟ್ಗೆ ಏನು ಮಾಡಬೇಕು, ಉಳ್ಕೊಳ್ಳೋದೆಲ್ಲಿ, ಟೀ ಕಾಫಿ ಕಥೆ ಏನು, ಈ ರೀತಿ ಅವನು ಹೇಗೆ ಹೋದ ಹೇಳ್ತಾ ಇದ್ದಾರೆ. 1200 ಜನ ಕೂತ್ಕೊಳ್ಳುವಂತಹ ಟ್ರೈನಲ್ಲಿ 10,000 ಜನ ಇದ್ದಾರೆ ಅಂತ. ಹೆಂಗೆ ಯಾವ ಥರ ಟ್ರಾವೆಲ್ ಮಾಡೋದು ಜನ? ಬಸ್ಸು, ಕಾರು, ಟೂ ವೀಲರ್ ಎಲ್ಲವೂ ಇವೆ ಅಲ್ಲಿ. ಎಲ್ಲವೂ ಲೆಕ್ಕ ಹಾಕೊಂಡಾಗ ಅಲ್ಲಿ ಜನ ಬಂದರು ಬಂದರು ಅಂತ ಮಾತಾಡ್ತಾ ಇದ್ದಾರಲ್ಲ. 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ ರೀ. ಕೇಳಿದರೆ ಯಾವತ್ತಾದರೂ ಇಂಡಿಯಾದಲ್ಲಿ 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್, 300 ಕಿಲೋಮೀಟರ್. ಖುದ್ದು ಯೋಗಿ ಆದಿತ್ಯನಾಥ್ ಅವರಿಗೆ ಬೇಸರ ತರಿಸಿದೆ ವ್ಯವಸ್ಥೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. 15 ಜನ DCಗಳಿಟ್ಟಿದ್ದಾರೆ ಅಲ್ಲಿ, DCಗಳೇ 15 ಜನ ಇದ್ದಾರೆ. prayagraj ವ್ಯವಸ್ಥೆ ನೋಡ್ಕೊಳ್ಳಿಕ್ಕೆ ಆದರೂ ಆಗ್ತಾ ಇಲ್ಲ, ಜನ ಪರದಾಡ್ತಾ ಇದ್ದಾರೆ, ಊಟ ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ, ಹಾಹಾಕಾರ ಶುರುವಾಗಿದೆ. ಯಾವತ್ತು ನಾವು ಇಲ್ಲಿಂದ ಬಿಟ್ಟವರು ಯಾವತ್ತು ಹೋಗಿ ಸ್ನಾನ ಮಾಡ್ತೀವಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿದ್ದಾರೆ. 30 ಕಿಲೋಮೀಟರ್ 40 ಕಿಲೋಮೀಟರ್ ನಡೆಯೋದು ಒಂದು ವಿಷಯನೇ ಅಲ್ಲ, ಎಲ್ಲದಕ್ಕೂ ತಯಾರಾಗಿ ಹೋಗಿರುತ್ತೆ, ಅದು ಬೇರೆ ವಿಚಾರ. ವಿಶ್ವದ ಗಮನ ಸೆಳೆದಿರ್ತಕ್ಕಂಥ ಕುಂಭಮೇಳದಲ್ಲಿ ಖುದ್ದು ಯೋಗಿ ಆದಿತ್ಯನಾಥ್ ಅವರೇ ಬೇಸರಿಸಿಕೊಳ್ಳುವಂಥ ಅನೇಕ ಘಟನೆಗಳು ನಡೆದಿದೆ. ಅಧಿಕಾರಿಗಳ ಮೇಲೆ ಅವರು ಸಿಟ್ಟು ಮಾಡಿಕೊಂಡಿದ್ದಾರೆ. ಒಳ್ಳೆ ಹೆಸರಿದೆ ಕುಂಭಮೇಳಕ್ಕೆ, ಯಾಕೆ ಈ ಥರ ಮಾಡ್ತಾ ಇದ್ದೀರಿ ನೀವು, ಯಾಕೆ ವ್ಯವಸ್ಥೆ ಸರಿ ಮಾಡಿಲ್ಲ ನೀವು ಅಂತ ಕೇಳ್ತಾ ಇದ್ದಾರೆ. ಕಾಲ ಮಿಂಚಿ ಹೋಗಿರಬೇಕು, ಕಾಲ ಮಿಂಚಿ ಹೋಗಿರಬೇಕು. IPSಗಳು ಲೆಕ್ಕಕ್ಕಿಲ್ಲ, 15 ಜನ DCಗಳು ಬರೀ ಕುಂಭಮೇಳಕ್ಕೆ ಅಂತಲೇ ಅಸೈನ್ ಆಗಿದ್ದಾರೆ.
ಪುಣ್ಯ ಸ್ನಾನಕ್ಕೆ ಅಂತ ಜನ ಬರ್ತಾ ಇದ್ದಾರೆ, ವ್ಯವಸ್ಥೆ ಇಲ್ಲ. DK Shivakumar ಅವರು ಹೋಗಿದ್ರು. ತೀರಾ ಶ್ರೀಮಂತರು ಹೋದಾಗ ಅಲ್ಲಿ ಏನಿದೆ ವ್ಯವಸ್ಥೆ ಅಂತ ಹೇಳಿದ್ರೆ, ವ್ಯವಸ್ಥೆ ಏನಿದೆ ಅಂತ ಹೇಳಿದ್ರೆ 1 ಲಕ್ಷ 1.5 ಲಕ್ಷ ಒಂದಿನ ಉಳ್ಕೊಳ್ಳೋಕೆ ಅಂತ ಮಾಡಿದ್ದಾರಂತೆ. ಒಂದೇನೋ ಡೇರಾ ಥರ ಸಿಸ್ಟಮ್ ಇರುತ್ತೆ, ಅಲ್ಲಿರಬಹುದು, ಅಲ್ಲೇ ಸ್ನಾನ ಮಾಡ್ಕೊಳ್ಬಹುದು ಅಂತ ಇರಲಿ. ಶ್ರೀಮಂತರ ಕತೆ ಒಂದು ಕಡೆ ಬಿಟ್ಟುಬಿಡೋಣ. ಒಂದೊಂದು 5 ಲಕ್ಷ ಜನ ಶ್ರೀಮಂತರು ಹೋಗ್ಬಿಟ್ಟಿದ್ರಾ ಇರಲಿ, 10 ಲಕ್ಷ ಜನನ ಆಯಿತು. ಉಳ್ದ ಇವರೇ ಹೇಳ್ತಿರ್ಬೇಕಾದ್ರೆ 50 ಕೋಟಿ ಜನ ಅಂತಾರಲ್ಲ, 50 ಕೋಟಿ ಜನ ಆದರೆ ಪ್ರತಿ 2 ಮನೆಯಲ್ಲಿ ಒಂದು ಮನೆಯವರು ಕುಂಭಮೇಳಕ್ಕೆ ಹೋಗಿ ಬಂದಿರಬೇಕು. ಇಂಡಿಯಾದಲ್ಲಿರ್ತಕ್ಕಂಥ ಜನಸಂಖ್ಯೆಯಲ್ಲಿ 120 ಕೋಟಿ ಜನ ಹಿಂದೂ ಸಮುದಾಯದ ಅಂದ್ಕೊಳ್ಳೋಣ, ಒಂದು 30 ಕೋಟಿ ಜನ ಅಲ್ಪಸಂಖ್ಯಾತರು ಬೇರೆ ಸಮುದಾಯದ ಅಂದ್ಕೊಳ್ಳೋಣ ನಾವು. ಇವರ ಲೆಕ್ಕದ ಪ್ರಕಾರ ಹೋದರೆ ಪ್ರತಿ 3 ಜನರಲ್ಲಿ ಒಬ್ಬ ಪ್ರಜೆ ಕುಂಭಮೇಳಕ್ಕೆ ಹೋಗಿ ಬಂದಿರಬೇಕು ಅವನು. ನಿಮ್ಮಲ್ಲೇ ವಿಚಾರಿಸ್ಕೊಂಬಿಡಿ, ಹೋಗಿದ್ರಾ ಹೋಗಿದ್ರಾ ಅಂತ. ಅಷ್ಟು ಜನಸಂಖ್ಯೆಯನ್ನು ಹೇಳ್ತಾ ಇದ್ದಾರೆ. ಎಕ್ಸಾಜರೇಷನ್ನೋ ವಾಸ್ತವನೋ ಇನ್ನೊಂದಿನ ಡಿಬೇಟ್ ಮಾಡೋಣ ಅದ್ರ ಬಗ್ಗೆ, ಅದೊಂದು ಕಡೆ ಇರಲಿ. ನಾವು ಬರೀ ಒಂದು ತಿಂಡಿ ಕತೆ ಹೇಳಿದ್ರೇ ಅದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ. ನಾನು ಈಗಲೇ ಹೇಳಿದ್ನಲ್ಲ, ಮೈಸೂರಪ್ಪ ಇದೇ ಕುಂಭಮೇಳಕ್ಕೆ 5 ಕೋಟಿ ಜನ ಬಂದುಬಿಡಲಿ ಒಂದೇ ಒಂದು ದಿನಕ್ಕೆ. 5 ಕೋಟಿ ಜನ ಮೈಸೂರಲ್ಲಿ ನೀವು ಎಷ್ಟು ಲಾಡ್ಜ್ ಆದರೂ ಬುಕ್ ಮಾಡ್ಕೊಳ್ಳಿ, ಎಷ್ಟು ರಸ್ತೆ ಆದರೂ ನೀವು ರೆಡಿ ಮಾಡ್ಕೊಳ್ಳಿ. ಯಾವುದು ರಸ್ತೆ ಹೊಸದಾಗಿ ರೆಡಿ ಮಾಡಿಲ್ಲ, ಕುಂಭಮೇಳಕ್ಕೆ ಹೊಸ ರಸ್ತೆ ಏನು ರೆಡಿ ಮಾಡಿಲ್ಲ. ಅಲ್ಲಿ ಡೇರಾ ಹಾಕಿದ್ದಾರೆ, ನದಿ ತೀರದಲ್ಲಿ ಡೇರಾಗಳು ಇರ್ತವೆ. ಒಂದಷ್ಟು ಒಂದು 6, 7, 10, 15 ಬ್ರಿಡ್ಜ್ ಮಾಡಿರ್ತಾರೆ ಅಲ್ಲಿ. ಜನ ಈ ಕಡೆಯಿಂದ ಬನ್ನಿ ಆ ಕಡೆಯಿಂದ ಬನ್ನಿ ಅಂಥೇಳಿ ಇದು ಬಿಟ್ಬಿಟ್ಟು ಹೇಗೆ ಒಂದು ಸಣ್ಣ ನಗರ ನಿಮ್ಗೆ 5 ಕೋಟಿ ಜನ ತಡ್ಕೊಳ್ಳೋದು ಹೇಗೆ, ಯಾವ ಥರ ತಡ್ಕೊಳ್ಬೇಕು, ಇದು ದೊಡ್ಡ ಪ್ರಶ್ನೆ ಆಗಿಬಿಡುತ್ತೆ ಇಲ್ಲಿ. ಇಂಥ ಸಂದರ್ಭಗಳಲ್ಲಿ ಒಂದು ಪಾಸ್ ವ್ಯವಸ್ಥೆ ಆಗಬೇಕಾಗಿತ್ತಾ, ಒಂದು ಬುಕ್ಕಿಂಗ್ ಅಂತ ಒಂದು ವ್ಯವಸ್ಥೆ ಆಗಬೇಕಾಗಿತ್ತಾ, ಒಂದು ಕ್ರಮ ಸಂಖ್ಯೆ ಅಂತ ಆಗಬೇಕಾಗಿತ್ತಾ? ಈಗ ನಮ್ಮ ತಿರುಪತಿಯಲ್ಲಪ್ಪ, ತಿರುಪತಿಯಲ್ಲಿ ಅಂತ ಬಂದಾಗ ಏನಾಗುತ್ತೆ ನಿಮಗೆ, ತಿರುಪತಿಯಲ್ಲಿ ಯಾರಿಗೆ ಯಾವಾಗ ಯಾವತ್ತೋ ದರ್ಶನಕ್ಕೆ ಇರುತ್ತೆ ಅಂತ. ಅದು ಬಿಟ್ಟರೆ ಧರ್ಮದರ್ಶನ ಅಂತ ಒಂದು ವ್ಯವಸ್ಥೆ ಇರುತ್ತೆ. ಅದರಲ್ಲಿ ನಾವು ಕ್ಯೂ ನಿಂತ್ಕೊಳ್ಳೋಕೆ ರೆಡಿಯಾಗಿದ್ದೀವಿ ಅಂತಲೇ ಜನ ಬರಬೇಕಾಗತ್ತೆ. 3 ದಿನ ಆದರೂ ಚಿಂತೆ ಇಲ್ಲ, 2 ದಿನ ಆದರೂ ಚಿಂತೆ ಇಲ್ಲ, ಬರ್ತೀವಿ ಅಂತೇಳಿ. ಅದರ್ವೈಸ್ ನಾಳೆ ಬೆಳಗ್ಗೆ 11 ಗಂಟೆಗೆ ನಿನ್ನ ದರ್ಶನಪ್ಪ ಅಂದರೆ ಅದಕ್ಕಿಂತ 1 ಅವರೋ 2 ಅವರೋ ಮುಂಚೆ ಹೋಗಿ ನಿಂತ್ಕೊಂಡ್ರೆ ಆಯಿತು. ಬಟ್ ಇಲ್ಲಿ ಹಾಗಾಗಿಲ್ವಲ್ಲ, ಯಾವ್ಯಾವ ಕಡೆಯಿಂದ ಜನ ಬರ್ತಿದ್ರೆ ನಿಮಗೆ ಊಹೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಊಟ ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಜೊತೆಗೆ ನೀವು ಯೋಚನೆ ಮಾಡಿ, 300 ಕಿಲೋಮೀಟರು ಟ್ರಾಫಿಕ್ ಜಾಮ್ ಅಂದರೆ ನೀವು ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಬೇಡಿ. ಒಂದು ಕಾರ್ ತೊಗೊಂಡು ಹೋಗಿರ್ತೀರಪ್ಪ ನೀವು, ನಿಮ್ಮ ಅಪ್ಪ ಅಮ್ಮ ಹೆಂಡತಿ ಒಂದು ಮಗುನೋ 2 ಮಗುನೋ ಇರ್ತಾರೆ, ಆಯಿತು. ಒಂದು TT ಮಾಡ್ಕೊಂಡು ಹೋಗಿರ್ತೀರ, ಒಂದು ಫ್ಯಾಮಿಲಿ 13 ಜನ ಹೋಗಿರ್ತೀರಾ. ಎಲ್ಲಿ ಶೌಚಾಲಯ ವ್ಯವಸ್ಥೆಯಲ್ಲಿ, ತಿಂಡಿಯಲ್ಲಿ, ಊಟ ಎಲ್ಲಿ, ಮಲಗೋದೆಲ್ಲಿ ಆ ಜನ? 5 ಗಂಟೆಗಳ ಪ್ರಯಾಣ 30 ಗಂಟೆಗಳಾಗ್ತಾ ಇದೆ. ಯೋಗಿ ಆದಿತ್ಯನಾಥ್ ಅವರಿಗೆ ಸಿಟ್ಟು ಬಂದಿರೋದು ಎಲ್ಲಿ ಅಂತ ಹೇಳಿದ್ರೆ, ಇಷ್ಟೆಲ್ಲ ನಾವು ಹೇಳಿಯೂ ಕೂಡ ಈ ಥರ 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಯಾಕಾಯಿತು ಅಂತ. ಯಾಕಂತ ಹೇಳಿದ್ರೆ ಒಂದೊಂದು ಹಿರಿಮೆ, prayagraj ಹಿರಿಮೆ, ಕುಂಭಮೇಳದ ಹಿರಿಮೆ ಸರಿ, ಆದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಉಲ್ಟಾ ಅಪಕೀರ್ತಿನೂ ಬರುತ್ತಲ್ಲ. ಇದಕ್ಕೆ ಯಾರು ಹೊಣೆ ಅಂತ ಖುದ್ದು ಯೋಗಿ ಆದಿತ್ಯ, ಇದು ನರೇಂದ್ರ ಮೋದಿ ಅವರ ಕನಸರಿ, ಇದು ಯೋಗಿ ಆದಿತ್ಯನಾಥ್ ಅವರ ಕನಸಿದು. ಅಂಥ ಒಂದು prayagraj ನ ಕುಂಭಮೇಳ ಇವತ್ತಿಗೆ ಅವ್ಯವಸ್ಥೆಗಳ ಆಗರ ಆಗಿದೆ ಅಂದರೆ ಯಾರು ಹೊಣೆ ಇದಕ್ಕೆ ಅಂತ ಪ್ರಶ್ನೆ ಬರ್ತಾ ಇದೆ. ಇಲ್ಲಿ ಭಕ್ತರ ಹಿಡಿಶಾಪ ಹಾಕ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ 3 ಗಂಟೆವರೆಗೂ 190 ರೈಲುಗಳ ಸಂಚಾರ ಇಲ್ಲಿ ಮಾಡಲಾಗಿದೆ.
ಫೆಬ್ರವರಿ 11ಕ್ಕೆ 343 ರೈಲು, 14.69 ಲಕ್ಷ ಜನ ರೈಲಿಂದಾನೇ ಬಂದಿದ್ದಾರೆ ಇಲ್ಲಿಗೆ ಅಂತ. 14,69,000 ಜನ ಥ್ರೂ ರೈಲ್ ಅವರು ಬಂದಿದ್ದಾರೆ. ಇದುವರೆಗೂ 1,83,00,000 ಜನರಿಗೆ ಪುಣ್ಯಸ್ನಾನ ಮಾಡಿದ್ದಾರಲ್ಲಿ. ಮಹಾಕುಂಭ ವಿಶೇಷ ರೈಲಲ್ಲಿ ಭಾರಿ ಜನಸಂದಣಿ ಇದೆ. ನಿಮ್ಗೆ ಆಶ್ಚರ್ಯ ಆಗಿಬಿಡುತ್ತೆ. 1200 ಸಾಮರ್ಥ್ಯ ರೈಲ್ದು ಸೀಟ್ಗಳು, ಒಂದು ರೈಲ್ನ ಸೀಟಿಂಗ್ ಕೆಪಾಸಿಟಿ 1200 ಇದ್ದರೆ 10,000 ಜನ ಬಂದಿದ್ದಾರಂತೆ ಒಂದೇ ಒಂದು ರೈಲಲ್ಲಿ. ಒಂದು ರೈಲ್ ಕಥೆ ಮಾತ್ರ ನಾನು ಮಾತಾಡ್ತಿರೋದಿಲ್ಲಿ. ಏನಾಗಬಹುದು ಇದು ಹೇಗೆ ಅಂದರೆ 10 ಪಟ್ಟು ಆಯ್ತು ಅಲ್ಲಿಗೆ, 10 ಟೈಮ್ಸ್ ಆಯ್ತು ರೀ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಬಸ್ಸಪ್ಪ 65 ಜನ ಅದರ ಕೆಪಾಸಿಟಿ ಆಯ್ತಪ್ಪ, 65 ಬೇಡ 85 ಇಟ್ಕೊಂಬಿಡಿ. 85 ಜನ ಒಂದು ಕೆಪಾಸಿಟಿ ಇದೆ ಅಂದ್ಕೊಂಡ್ರೆ ನೀವು 1000 ಜನ ಒಂದೇ ಬಸ್ಗೆ ಹತ್ತುಬಿಟ್ರೆ ಏನಾಗುತ್ತೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಬಹುದಾ? ಒಂದು ಬಸ್ಸಲ್ಲಿ 1000 ಜನ. ಅದೇ ಆಗಿರೋದು ಈ ರೈಲ್ನ ಬೋಗಿಗಳಲ್ಲಿ. ಒಂದೊಂದು ಟ್ರೈನಲ್ಲಿ 1200 ಕೆಪಾಸಿಟಿ ಇದ್ದರೆ 10,000 ಜನ ಹತ್ತಿದ್ದಾರಂತೆ. ಟಾಯ್ಲೆಟಲ್ಲಿ ಕಟ್ಟ ಕಡೆಗೆ ಲೋಕೋ ಪೈಲಟ್ ಕ್ಯಾಬಿನ್ ಬರುತ್ತಲ್ಲ, ಅದನ್ನು ಬಿಟ್ಟಿಲ್ಲ, ಜನ ಅಲ್ಲೂ ಹತ್ತಿದ್ದಾರೆ ಅಂದರೆ ಏನರ್ಥ ಇದಕ್ಕೆ? ಸಮಸ್ಯೆ ಇದೆ ಇರೋದೇನೇನು ಗೊತ್ತಾ? ಇಲ್ಲಿ ಯಾವ ಕಡೆಯಿಂದ ಆದರೂ ಬನ್ನಿ, 15 ಕಿಲೋಮೀಟರ್ ನಡಿಲೇಬೇಕು ನೀವು ಅಂತ ವ್ಯವಸ್ಥೆ ಇದೆ ಇಲ್ಲಿ. ರೈಲು, ಬಸ್ಸು, ವಿಮಾನ, ನೀವು ಯಾವುದ್ರಲ್ಲಾದರೂ ಹೋಗಿ, ಯಾವುದ್ರಲ್ಲಿ ನೀವು ಟ್ರಾವೆಲ್ ಮಾಡಿದ್ರೂ ಕನಿಷ್ಠ 15 ಕಿಲೋಮೀಟರ್ ಕಾಲ್ನಡಿಗೆ ಮಾಡಲೇಬೇಕು. ಸಾಗರೋಪಾದಿಯಲ್ಲಿ ಭಕ್ತರು ಹರಿದು ಬರ್ತಾ ಇದ್ದಾರೆ, ಆದರೆ ವ್ಯವಸ್ಥೆ ಏನೂ ಇಲ್ಲ. ಭಕ್ತರನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಅಲ್ಲಿ. ಅಲ್ಲಿಂದ ಇಲ್ಲಿಗೆ ಹೋಗಿ ಅಂತಾರಂತೆ ಪೊಲೀಸರು, ಇಲ್ಲಿಂದ ಅಲ್ಲಿಗೆ ಹೋಗಿ ಅಂತ ಅಲ್ದಾಡಿಸ್ತಾ ಇದ್ದಾರಂತೆ. ಏನು ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ. prayagraj ಜಿಲ್ಲೆ ಗಡಿಯಿಂದಾನೆ ನೋಡಿ, ನಾನು ಪ್ರಯಾಗ್ರಾಜ್ನ ಕುಂಭಮೇಳದ ಸ್ಥಳ ಹೇಳ್ತಾ ಇಲ್ಲ ಇಲ್ಲಿ. prayagraj ಡಿಸ್ಟಿಕ್ ಇದೆಯಲ್ಲ, ಈ ಡಿಸ್ಟಿಕ್ಗೆ ಒಂದು ಗಡಿ ಅಂತ ಇರುತ್ತೆ. ಆ ಗಡಿಯಿಂದಾನೇ ಹತ್ತಾರು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು. ಏನೋ ಪ್ರಯಾಗ್ರಾಜ್ನ ಪಾಯಿಂಟ್ಗೆ ನಾವು ಸ್ನಾನ ಮಾಡ್ತೀವಲ್ಲ, ಆ ಪಾಯಿಂಟ್ಗೆ 15 ಕಿಲೋಮೀಟರ್ ಅಂದರೆ ಬೇರೆ, ಜಿಲ್ಲೆ ಎಂಟ್ರಿಗೇ 15-20 ಕಿಲೋಮೀಟರ್ ದೂರದಲ್ಲೇ ಟ್ರಾಫಿಕ್ ಜಾಮ್ ಆಗಿದೆ. ಗಾಡಿ ತಂದು ಬಿಟ್ಟಿರ್ತಾರೆ, ಗಾಡಿ ಬಿಡೋ ಹಾಗಿಲ್ಲ, ಮುಂದಕ್ಕೆ ಹೋಗೋ ಹಾಗಿಲ್ಲ, ನಡ್ಕೊಂಡು ಬರೋ ಹಾಗಿಲ್ಲ. ಎಲ್ಲಿ ಪಾರ್ಕ್ ಮಾಡೋದು? ಪಾರ್ಕಿಂಗ್ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಎಲ್ಲೋ ಗಡೀಲಿ ಜಾಗ ಸಿಕ್ಕಿದ್ರೆ ಅಲ್ಲಿ ಪಾರ್ಕ್ ಮಾಡಬೇಕು, ಅಲ್ಲಿಂದ ಗಾಡಿ ಬಿಟ್ಬಿಟ್ಟು prayagraj ಕಡೆಗೆ ಹೋಗಬೇಕು. ಗಂಟೆಗಟ್ಟಲೆ ರಸ್ತೆಯಲ್ಲಿ ನಿಂತ್ಕೊಂಡಿದ್ದಾರೆ ಜನ. ಟ್ರಾಫಿಕ್ ಕ್ಲಿಯರ್ ಆಗದ ಹೊರತು ಬೇರೆ ವಾಹನಗಳಿಗೆ ನೋ ಎಂಟ್ರಿ. ಅಲ್ಲೆಲ್ಲೋ ಟ್ರಾಫಿಕ್ ಕ್ಲಿಯರ್ ಆಗಲ್ಲ, ಇನ್ನೆಲ್ಲೋ ಅಡ್ಡ ಹಾಕಿಬಿಟ್ಟಿರ್ತಾರೆ. ಅವರಲ್ಲೇ ಇವರಿಲ್ಲೇ, ಮುಂದಕ್ಕೆ ಹೋದವರು ಅವರಲ್ಲೇ, ಹಿಂದೆ ಇರೋರು ಅವರಲ್ಲೇ ಅಂತ ಆಗ್ಬಿಡುತ್ತೆ ಪರಿಸ್ಥಿತಿ. ಮಹಿಳೆಯರು, ಮಕ್ಕಳು, ವೃದ್ಧರು ಊಟ, ನೀರು, ಶೌಚಾಲಯ ಇಲ್ಲದೆ ಪರದಾಡ್ತಾ ಇದ್ದಾರೆ. ಸಂಬಂಧಿಕರು ಕಳೆದು ಹೋದರೂ ಕೂಡ ಪೊಲೀಸರು ಸಹಾಯ ಮಾಡ್ತಾ ಇಲ್ವಂತೆ. ಯಾವಾಗ್ಲೂ ನಂಬರ್ ಹೇಳಿಕೊಳ್ಳುವುದು, ಇಷ್ಟು ಜನ ಬಂದು ಕೆಲವರು ಹಾಗೆ ಮಾಡ್ತಾರೆ. ಕೆಲವು ಮದುವೆ ಮನೆಗಳಲ್ಲಿ ನಾವು ಗಮನಿಸಿರ್ತೀವಿ, ನೀವು ಗಮನಿಸಿರ್ತೀರ. ಮದುವೆ ಮನೆಯಲ್ಲಿ ದೊಡ್ಡಸ್ತಿಕೆ ಏನು ಅಂತ ಹೇಳಿದ್ರೆ, ಏನು ಸಾವಿರಾರು ಜನಕ್ಕೆ ಇನ್ವಿಟೇಷನ್ ಕೊಟ್ಬಿಡೋದು, ಸಾವಿರಾರು ಜನಕ್ಕೆ ಇನ್ವಿಟೇಷನ್ ಕೊಟ್ಬಿಡೋದು, ಬನ್ನಿ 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 ಅಂತ. ನಾವು ಎಷ್ಟು ಚೌಲ್ಟ್ರಿ ಮಾಡಿದ್ದೀವಿ, ಚೌಲ್ಟ್ರಿಯ ಕೆಪಾಸಿಟಿ ಎಷ್ಟು, 250 ಜನ ಊಟ ಮಾಡಬಹುದಾ, 1000 ಜನ ಊಟ ಮಾಡಬಹುದಾ, ಒಮ್ಮೆ ಬಂದಾಗ ಎಷ್ಟು ಜನ ಒಟ್ಟಿಗೆ ಕುಳಿತುಕೊಂಡು ಊಟ ಮಾಡಬಹುದು, ಇದು ಲೆಕ್ಕಾಚಾರ ಹಾಕ್ಕೊಂಡು ನಾವು ಎಷ್ಟು ಜನಕ್ಕೆ ಅಡುಗೆಗೆ ಹೇಳಿದ್ದೀವಿ, ಇದು ನೋಡ್ಕೊಂಡು ಹೇಳಬೇಕಲ್ವ. ಹ್ಞೂ, ಊರಿಗೆಲ್ಲ ದೊಡ್ಡ ಮನುಷ್ಯ ಆಗಬೇಕು ಅಂತ ಜೋರಾಗಿ ಹೇಳ್ಬಿಡ್ತಾರೆ. 1000 ಜನ ಕೆಪಾಸಿಟಿ ಇರುತ್ತೆ ಒಂದು ಚೌಲ್ಟ್ರಿಗೆ, 5000 ಜನಕ್ಕೆ ಇನ್ವಿಟೇಷನ್ ಕೊಟ್ಬಿಟ್ಟಿರ್ತಾರೆ. 5000 ಜನ ಬಂದಾಗ ಕೆಲವ್ರಿಗೆ ಆ ಊಟ ಸಿಕ್ಕಲಿಲ್ವಂತೆ, ಕೆಲವ್ರಿಗೆ ಈ ಊಟ ಸಿಕ್ಕಲಿಲ್ವಂತೆ, ಕೆಲವ್ರಿಗೆ ಜಾಗನೇ ಇಲ್ವಂತೆ, ನೂಕು ನುಗ್ಲಂತೆ, ಇದನ್ನು ಮಾತಾಡ್ಕೊಂಡು ಹೋಗ್ತಾರೆ. ಹಿರಿಮೆ ಏನು ಅವ್ರಿಗೆ ಅಂದರೆ 5000 ಜನ ಬಂದುಬಿಟ್ಟಿದ್ರು ಅಂತ. ಅದು ಜನ ಜಾಸ್ತಿ ಬಂದಿದ್ರು ಅನ್ನೋದು ಹಿರಿಮೆ ಆಗಬಾರ್ದು, ಬಂದಂಥ ಜನನ ಹೇಗೆ ನಾವು ನೋಡ್ಕೊಂಡು ಹೋದ್ವಿ ಅನ್ನೋದು ಮ್ಯಾಟ್ರ್ ಆಗಬೇಕು. ಪಾಪ ಯೋಗಿ ಆದಿತ್ಯನಾಥ್ ಅವ್ರಿಗೆ ಬಹಳ ಸಿಟ್ಟು ಬಂದಿದೆ ಇಲ್ಲಿ. ಏನಂತ ಹೇಳಿದ್ರೆ, ಈ ಥರದ್ದು ಮಾಡಿ ಹಾಕಿದ್ದೀರಲ್ಲ ನೀವು, ಇಷ್ಟು ಚೆನ್ನಾಗಿ ನಡೀತಾ ಇದ್ದಂಥ ಕುಂಭಮೇಳವನ್ನು, ಈ ಅವ್ಯವಸ್ಥೆಗೆ ಯಾರು ಕಾರಣ? ಇದಕ್ಕೆ ಅಂತ ಅಧಿಕಾರಿಗಳು ನೇಮಕ ಮಾಡಿದ್ರು ಯಾಕಾಗಲಿಲ್ಲ ಇದು? ಪ್ರತಿನಿತ್ಯ 400 ರೈಲುಗಳು prayagraj ಗೆ ಹೋಗ್ತಾ ಇವೆ. ರೈಲುಗಳ ಸಾಮರ್ಥ್ಯಕ್ಕಿಂತ 5ರಿಂದ 10 ಪಟ್ಟು ಜನ ಇದರಲ್ಲಿ ಕೂತ್ಕೊಂಡು ಬರ್ತಾ ಇದ್ದಾರೆ. ರೈಲಿನ ಟಾಯ್ಲೆಟಲ್ಲಿ ಕೂತ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಟಾಯ್ಲೆಟಲ್ಲಿ ಕೂತ್ಕೊಂಡಿದ್ರೆ ಇಮ್ಯಾಜಿನ್ ಮಾಡ್ಕೊಂಬಿಡಿ. 5 ಗಂಟೆ ಟೈಮು, 6 ಗಂಟೆ ಟೈಮು, 7 ಗಂಟೆ ಟೈಮು, 8 ಗಂಟೆ ಟೈಮು. ಪ್ರಶ್ನೆ ಏನು ಅಂದರೆ, ಶೌಚಾಲಯದಲ್ಲಿ ಕೂತ್ಕೊಂಡು ಬರ್ತಾ ಇದ್ದಾರಲ್ಲ, ಹಾಗಾದ್ರೆ ಶೌಚಾಲಯ ಬಳಸೋಂಗೆ ಇಲ್ಲ ಯಾರು ಜನ, ಬಳಸೋಕ್ಕೆ ಆಗಲ್ವಲ್ಲ, ಅದು ಫುಲ್ ರಶ್ ಅಲ್ಲ ಅದು. ಅವಾಗೇನು ಮಾಡ್ತಾರೆ ಜನ? ಈ ಥರ ಪ್ರಯಾಣಿಸ್ತಾ ಇದ್ದಾರಂತೆ ಭಕ್ತರು. ರೈಲ್ವೆ ಸ್ಟೇಷನ್ನಲ್ಲಿ ಕಾಲು ತುಳಿತ ಸಂಭವಿಸುವಂತಹ ಪರಿಸ್ಥಿತಿ ಇದೆ. ಅಲ್ಲಿ ರೈಲಿನ ಕಿಟಕಿಯನ್ನು ಒಡೆದು ಒಳಗಡೆ ನುಗ್ತಾ ಇದ್ದಾರೆ ಜನ. ಕುಂಭಮೇಳದ ಸ್ಥಳದಲ್ಲಿ ಬೈಕ್, ಆಟೋ, ಬೋಟ್ಗಳ ಸುಲಿಗೆ ಅಂತೂ ಲೆಕ್ಕಕ್ಕಿಲ್ಲ. ಕಂಟ್ರೋಲ್ ಮಾಡಬೇಕಿತ್ತಲ್ಲ ಅವ್ರನ್ನ. ನಿಮಗೆ ಗೊತ್ತಿರಲಿ, ಕುಂಭಮೇಳ ಅಂತ ಬಂದಿದ್ದಕ್ಕೇನೆ 300 ರೂಪಾಯಿ ಮಾಡಿದಂತೆ ಬೋಟ್ಗಳಲ್ಲಿ. 300 ರೂಪಾಯಿ ಕೊಟ್ಟು ಬರ್ಬೇಕು ನೀವು ಅಂತ, ಅದೇ ಜಾಸ್ತಿ ಅಂತ ಕುಂಭಮೇಳದ ಸಿಚುವೇಶನ್ ಬಳಸ್ಕೊಂಡು 300 ರೂಪಾಯಿ ಹೇಳ್ತಾ ಇದ್ರು ಬೋಟ್ಗಳಿಗೆ ಅನ್ನೋ ಬೆಲೆನೇ ಜಾಸ್ತಿ ಅಲ್ಲಿ ದೋಣಿಲಿ 300 ರೂಪಾಯಿ ಜಾಸ್ತಿ ಇತ್ತು. ನಿಮ್ಗೆ ಆಶ್ಚರ್ಯ ಆಗಿಬಿಡುತ್ತೆ, ಈಗ ಬೋಟ್ಗಳಲ್ಲಿ 5000 ರೂಪಾಯಿ ಕೇಳ್ತಾ ಇದ್ದಾರಂತೆ. ಬೇಕಿದ್ದರೆ ಬೋಟ್ ಹತ್ತಿ, ಇಲ್ಲದೇ ನಡ್ಕೊಂಡು ಹೋಗಿ ಅಂತ. ಜನಸಂದಣಿ ನಿಯಂತ್ರಣ ಮಾಡೋಕ್ಕೆ 15 ಜಿಲ್ಲೆಗಳ ಜಿಲ್ಲಾಧಿಕಾರಿ ನಿಯೋಜನೆ ಆಗಿದೆ. 20 IAS, 85 IPS, PCS ಅಧಿಕಾರಿಗಳನ್ನು ನಿಯೋಜನೆ ಮಾಡಿದ್ದಾರೆ. ಬೆಳಿಗ್ಗೆ 4 ಗಂಟೆಯಿಂದ ವಾರ್ ರೂಮಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಏನೇನು ಪ್ರಯೋಜನ ಆಗ್ತಾ ಇಲ್ಲ. ವಾರ್ ರೂಮ್ನಲ್ಲೇ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಠಿಕಾಣಿ ಹೂಡಿದ್ದಾರೆ. ವಾರ್ ರೂಮ್ ಮೂಲಕ ಮಹಾಕುಂಭಮೇಳವನ್ನು ಪರಿಶೀಲಿಸ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಬೇಗ ಜನ ಚದುರುವಂತೆ ಮಾಡುವುದಕ್ಕೆ ಡಿಜಿಟಲ್ ಕುಂಭವನ್ನು ಬಂದ್ ಮಾಡಿದ್ದಾರೆ. ಹನುಮಾನ್ ದೇವಾಲಯ, ಅಕ್ಷಯ್ ವಟ್ ಕೂಡ ಬಂದ್ ಮಾಡಿಬಿಟ್ಟಿದ್ದಾರೆ. ಇನ್ನು ಅಲ್ಲಿ ಇಲ್ಲಿ ಅಲ್ಲಲ್ಲ ಅಕ್ಕಪಕ್ಕದಲ್ಲೇ ಜನ ಇದ್ದರೆ ಕ್ಲಿಯರೇ ಆಗಲ್ಲ ಅಂತ ಆ ದೇವಸ್ಥಾನ ಬಂದ್ ಮಾಡಿದ್ರೆ ಬರ್ತಾರೆ, ಸ್ನಾನ ಮಾಡ್ಕೊಳ್ತಾರೆ, ಆಮೇಲೆ ಹೊರಟು ಬಿಡ್ತಾರೆ. ಹೊರಟಾಗ ಬೇರೆ ಬಂದಂಥ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಸಂಗಮ್ ಘಾಟ್ ಬಿಟ್ಬಿಟ್ಟು ಬೇರೆ ಬೇರೆ ಘಾಟ್ಗಳಿಗೆ ಜನರನ್ನು ಕಳಿಸ್ತಾ ಇದ್ದಾರೆ. ಅಲ್ಲಿ ತಮ್ಮ CM ನಿವಾಸದಲ್ಲಿಯೇ ವಾರ್ ರೂಮ್ ಶುರು ಮಾಡಿಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಮಾಘ ಪೂರ್ಣಿಮೆ ಸ್ನಾನಕ್ಕೆ ಶುಭ ಸಮಯ ಸಾಯಂಕಾಲ 7:22 ಕೂಡ ಇದೆ. ಅಷ್ಟರೊಳಗಾಗಲೇ ನಾನು ಬಂದು ಸ್ನಾನ ಮಾಡಿಬಿಡಬೇಕು ಎನ್ನುವ ಧಾವಂತದಲ್ಲಿ ಲಕ್ಷೋಪಲಕ್ಷ ಜನ ಇಲ್ಲಿಗೆ ಬರ್ತಾ ಇದ್ದಾರೆ. ಜನವರಿ 13ರಿಂದ ಇಲ್ಲಿವರೆಗೆ 46 ಕೋಟಿ ಭಕ್ತರು ಬಂದು ಪುಣ್ಯಸ್ನಾನವನ್ನು ಮಾಡಿದ್ದಾರೆ. ಫೆಬ್ರವರಿ 26ವರೆಗೂ ಕುಂಭಮೇಳ ಮುಂದುವರಿಯುತ್ತೆ. ವಾರ್ ರೂಮಲ್ಲಿ 2,500ಕ್ಕಿಂತ ಹೆಚ್ಚಿನ ಕ್ಯಾಮೆರಾಗಳನ್ನು ಆಕ್ಟಿವ್ ಆಗಿ ಇಡಲಾಗಿದೆ. ಪ್ರತಿದಿನ 350ಕ್ಕಿಂತ ಹೆಚ್ಚಿನ ರೈಲುಗಳು ಬರ್ತಾ ಇವೆ prayagraj ಗೆ. 15,000ಕ್ಕೂ ಹೆಚ್ಚು ಸ್ವಚ್ಛತಾ ಕಾರ್ಮಿಕರಿದ್ದಾರೆ. ಆದರೂ ಸ್ವಚ್ಛತೆ ಸಾಧ್ಯವಾಗಿಲ್ಲ. ನೀರು ಪೂರ್ತಿ ಗಲೀಜು ಮಾಡಿ ಹಾಕಿದ್ದಾರೆ ಅಲ್ಲಿ ಜನ.
ನದಿಯನ್ನು ದೇವರು, ನೀರನ್ನು ದೇವರು ಅಂತ ಕರೆಯುವ ದೇಶ ನಮ್ಮದು. ನೀರನ್ನು ದೇವರ ಸ್ಥಾನ ಕೊಟ್ಟಿದ್ದೀವಿ ನಾವು. ನೀರ ಬಗ್ಗೆ, ನದಿಗಳ ಬಗ್ಗೆ ಪ್ರಾರ್ಥನೆ ಶುರುವಾಗುತ್ತೆ ನಮಗೆ. ಗಂಗೇಚ ಯಮುನೇಚ, ಹಾಗೆ ನಮ್ಮ ಒಂದು ಪ್ರಾರ್ಥನೆ ಶುರುವಾಗುತ್ತೆ. ಅಂಥ ದೇಶದಲ್ಲಿ ನದಿಯನ್ನು ಇಷ್ಟು ಗಲೀಜು ಮಾಡಿ ಹಾಕಿದ್ದಾರೆ, ಇಲ್ಲಿ ಇಷ್ಟೊಂದು ಗಲೀಜು ಮಾಡಿ ಹಾಕಿದ್ದಾರೆ. ಯೋಗಿ ಆದಿತ್ಯನಾಥ್ ಅವ್ರಿಗೂ ಬೇಸರವಾಗಿದೆ ಇದು, ನರೇಂದ್ರ ಮೋದಿ ಅವ್ರಿಗೂ ಬೇಸರವಾಗಿದೆ ಇದು. ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಬರೀ ಜನ ತಲೆ ಎಣಿಕೆ, ಇಷ್ಟು ಜನ ಬಂದರು ಅಷ್ಟು ಜನ ಬಂದರು ಅಂತ ಹೇಳ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿದೆ. ಹೇಳಿದೆ, ಪ್ರತಿ ಭಾರತೀಯರ 3 ಜನ ಭಾರತೀಯರಲ್ಲಿ ಒಬ್ಬ ಮನುಷ್ಯ ಕುಂಭಮೇಳದಲ್ಲಿದ್ದರೆ ಮಾತ್ರ 49 ಕೋಟಿ ತೋರ್ಸೋಕ್ಕೆ ಸಾಧ್ಯ. ಪ್ರತಿ 3 ಮನೆಗಳಲ್ಲಿ ಒಂದು ಮನೆ ಅಲ್ಲಿರಬೇಕು, ಆವಾಗ ಮಾತ್ರ ಸಾಧ್ಯ ಇದು. 8,000 ಸ್ವಚ್ಛತಾ ಕಾರ್ಮಿಕರ ನಿಯೋಜನೆ ಮಾಡಿದ್ದಾರೆ. ನಿರಂತರವಾಗಿ 1.5 ಲಕ್ಷಕ್ಕಿಂತ ಹೆಚ್ಚು ಶೌಚಾಲಯಗಳನ್ನು ಸ್ವಚ್ಛತೆ ಮಾಡಲಾಗ್ತಾ ಇದೆ. 1.5 ಲಕ್ಷ ಶೌಚಾಲಯಗಳನ್ನು ಸ್ವಚ್ಛತೆ ಮಾಡ್ತಾ ಇದ್ದಾರೆ. 9,000ಕ್ಕಿಂತ ಹೆಚ್ಚಿನ ಭದ್ರತಾ ಸಿಬ್ಬಂದಿ ಇದ್ದರೂ ಕೂಡ ಏನೇನೂ ಮಾಡೋಕ್ಕಾಗ್ತಾ ಇಲ್ಲ, ಯಾವುದು ಕಂಟ್ರೋಲು ಸಿಗ್ತಾ ಇಲ್ಲ ಅಲ್ಲಿ, ಔಟ್ ಆಫ್ ಕಂಟ್ರೋಲ್ ಇದು. 60ಕ್ಕಿಂತ ಹೆಚ್ಚಿನ RAF ಕಂಪನಿಗಳನ್ನು ನಿಯೋಜನೆ ಕೂಡ ಮಾಡಿದ್ದಾರೆ. ಆದರೂ prayagraj ವಿಚಾರಕ್ಕೆ ಬಂದಾಗ ಭಕ್ತರು ಈ ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಯಾಕೆ ಈ ಥರ ಆಯಿತು ನಮಗೆ, ನಾವೆಲ್ಲ ಇಲ್ಲಿ ಬಂದಿದ್ದೀವಿ, ವ್ಯವಸ್ಥೆ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ. ಒಂದು ಸಣ್ಣ ಮುಂಜಾಗ್ರತೆ ಸ್ವಲ್ಪ ಏನೋ ಬಚಾವ್ ಮಾಡಬಹುದಾಗಿತ್ತೇನೋ, ಇದು ಒಂದು ವಾದ ಬರುತ್ತೆ. ಎರಡನೇದು, ಅಷ್ಟೊಂದು ಜನ ಬಂದರೆ ಅವ್ರೇನ್ರಿ ಮಾಡೋಕ್ಕಾಗುತ್ತೆ, ನಮ್ಮ ಜನಕ್ಕೂ ಬುದ್ಧಿ ಬೇಡವಾ ಹೇಳ್ಬಿಡ್ತಾರೆ. ನೀವು ಜನಗಳಿಗೆ ಹೇಳೋಕ್ಕಾಗಲ್ಲ. ಯಾವುದೋ ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ ಜನ ಬರ್ತಾರೆ ರೀ, ಜನ ಬರಬೇಡಿ, ಮೊದಲೇ ಯೋಚನೆ ಮಾಡ್ಕೊಂಡು ಬರಬೇಕಾಗಿತ್ತು ಅಂತ ನಾವು ಜನಕ್ಕೆ ಹೇಳೋಕ್ಕಾಗುತ್ತಾ? ಜನಗಳ ಭಕ್ತಿ, ಅವರ ಒಂದು ಪ್ರೇರಕ ಶಕ್ತಿ, ಅವರ ನಂಬಿಕೆ, ನಾವ್ಯಾರು ಕ್ವಶನ್ ಮಾಡೋಕ್ಕಾಗಲ್ಲ. ಕ್ವಶನ್ ಮಾಡೋಕ್ಕಿಲ್ಲ ಇಲ್ಲಿ ಯಾರು. ವ್ಯವಸ್ಥೆ ಯಾರು ಹೊಣೆ ಇತ್ತದು? 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್, ಹೋಗ್ತೀರಾ? ಹೋಗಬಹುದಾ ಅಲ್ಲಿಗೆ? ಹೋಗಿ ಸ್ನಾನ ಮಾಡಬಹುದಾ? ಆಗುತ್ತಾ? ಈ ಥರ ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ಕಾಡ್ತಾ ಇದೆ.
कैलवारा तक गया हुआ है ये पूरा लंबा, बहुत लंबा जाम है।
फोर व्हीलर पुलिस वाली अलग है। हम तो पैदल निकल जाए।
हेलो दोस्तों।